ಮಳೆಗಾಲದಲ್ಲಿ ಉಂಟಾಗುವ ವಿದ್ಯುತ್ ಸಂಬಂಧಿತ ಅವಘಡಗಳನ್ನು ಪರಿಹರಿಸಲು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮವು ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ಯಾವುದೇ ಭಾಗದಲ್ಲಿ ವಿದ್ಯುತ್ ಕಡಿತಗೊಂಡರೂ ಟೋಲ್ ಫ್ರೀ ನಂಬರಿಗೆ ಕರೆ ಮಾಡಿ ತಿಳಿಸುವಂತೆ ನಿಗಮದ ಅಧ್ಯಕ್ಷ ರಮೇಶ್ ಬಂಡಿಸಿದ್ದೇಗೌಡ ತಿಳಿಸಿದರು. ಮಡಿಕೇರಿಯ ಸೆಸ್ಕ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಳೆಯ ಆರ್ಭಟಕ್ಕೆ ವಿದ್ಯುತ್ ಪರಿವರ್ತಕಗಳು ಸೇರಿದಂತೆ ಎಲೆಕ್ಟ್ರಾನಿಕ್ ಉಪಕರಣಗಳು ಸುಟ್ಟು ಹೋಗುತ್ತವೆ. ಧರೆಗುರುಳುವ ಮರಗಳಿಂದ ವಿದ್ಯುತ್ ಕಂಬಗಳು ಹಾನಿಗೊಳಗಾಗುತ್ತವೆ. ಈ ಅವಘಡಗಳಿಂದ ಕೆಲ ಗಂಟೆಗಳ ಕಾಲ ವಿದ್ಯುತ್ ಕಡಿತಗೊಂಡು ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಾರೆ. ಈ ಸಮಸ್ಯೆಯನ್ನು ಶೀಘ್ರ ಪರಿಹರಿಸಲು ಚೆಸ್ಕಾಂ ಅಗತ್ಯ ಸಿದ್ಧತೆ ಮಾಡಿಕೊಂಡಿದೆ. ಪ್ರತಿ ಉಪವಿಭಾಗಗಳಲ್ಲೂ ತಲಾ ಹತ್ತು ಮಂದಿ ಗ್ಯಾಂಗ್ಮೆನ್ ಹೊಂದಿರುವ ತುರ್ತು ನಿರ್ವಹಣಾ ತಂಡವನ್ನು ರಚಿಸಲಾಗಿದೆ. ಗ್ರಾಹಕರಿಂದ ದೂರು ಸಲ್ಲಿಕೆಯಾದ ಸಂದರ್ಭದಲ್ಲಿ ತಕ್ಷಣ ಸ್ಪಂದಿಸಲು ಕ್ರಮ ವಹಿಸಲಾಗಿದೆ. ಪ್ರಸಕ್ತ ವರ್ಷದಲ್ಲಿ ಇದುವರೆಗೆ ಆರುನೂರಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ಧರೆಗುರುಳಿದ್ದು, ಎಲ್ಲವನ್ನೂ ಸರಿಪಡಿಸಲಾಗಿದೆ ಎಂದರು. ಈ ಬಾರಿ ಮಡಿಕೇರಿ ವಿಭಾಗಕ್ಕೆ ಪ್ರತ್ಯೇಕ ಟೋಲ್ ಫ್ರೀ ಸಂಖ್ಯೆ ಇದೆ. ಎಲ್ಲ ಲೈನ್ಮ್ಯಾನ್ಗಳಿಗೂ ಮೊಬೈಲ್ ನೀಡಲಾಗುತ್ತದೆ. ಕೆಲ ದಿನಗಳಲ್ಲೇ ಟೋಲ್ ಫ್ರೀ ಸಂಖ್ಯೆಯನ್ನ ಮಾಧ್ಯಮದ ಮೂಲಕ ಪ್ರಕಟಿಸಲಾಗುವುದು. ಕರೆಂಟ್ ಕಟ್ ಸೇರಿದಂತೆ ವಿದ್ಯುತ್ ಅವಘಡಗಳು ಎದುರಾದಾಗ ನೇರವಾಗಿ ಆ ಸಂಖ್ಯೆಗೆ ಕರೆ ಮಾಡಿ ಲೈನ್ಮ್ಯಾನ್ಗಳಿಗೆ ವಿಷಯ ಮುಟ್ಟಿಸಿ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು ಎಂದು ರಮೇಶ್ ಬಂಡಿಸಿದ್ದೇಗೌಡ ತಿಳಿಸಿದರು.
ಮಳೆಗಾಲ ಪ್ರಾರಂಭ ಆಗ್ತಾ ಇದೆ. ಮಳೆಗಾಲ ಪ್ರಾರಂಭ ಆಗೋಕ್ಕೆ ಮುಂಚೆ ಏನು ಈ ಸಲ ಹೆಚ್ಚಿನ ಮಳೆ ನಿರೀಕ್ಷೆ ಮಾಡ್ತಾಯಿದ್ದೀವಿ ಮಾನ್ಸೂನಲ್ಲಿ, ಅದು ಈಗಾಗಲೇ ಪ್ರಾರಂಭ ಆಗಿರೋದ್ರಿಂದ ಮುಂದೆ ಏನೇನು ಕ್ರಮ ವಹಿಸಬೇಕು, ನಾವೇನೇನು ಹೋದ ಸಲ ಅತ್ಯಂತ ಯಶಸ್ವಿಯಾಗಿ ನಮ್ಮ ಸೆಸ್ಕ್ನ ಎಲ್ಲ ಅಧಿಕಾರಿ ಮಿತ್ರರು ಕೆಳಗಡೆಯಿಂದ ಲೈನ್ಮನ್ನಿಂದ ಹಿಡಿದು ಆಫೀಸರ್ಸ್ ತನಕ ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಮರು ವಿದ್ಯುತ್ತನ್ನು ರೀಕನೆಕ್ಟ್ ಮಾಡೋದ್ರ ಮುಖಾಂತರ ಸಾಮಾನ್ಯ ಜನರಿಗೆ ಯಾವುದೂ ತೊಂದರೆ ಆಗದೇ ಇರೋ ರೀತಿ ಆದಷ್ಟು ನಾವು ಕಾರ್ಯನಿರ್ವಹಿಸಿದ್ದೇವೆ. ಕಳೆದ ಬಾರಿ ಸುಮಾರು ನಾಲ್ಕು ಸಾವಿರ ಪೋಲ್ಗಳು ಡ್ಯಾಮೇಜ್ ಆಗಿತ್ತು. ಆ ಡ್ಯಾಮೇಜನ್ನು ಸುಮಾರು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆನೆ ಅದನ್ನು ವಾಪಸ್ಸು ರೀಕನೆಕ್ಟ್ ಮಾಡೋದ್ರ ಮುಖಾಂತರ ಏನು ಟ್ರಾನ್ಸ್ಫಾರ್ಮರ್ಸ್ ಫೇಲ್ಯೂರ್ಸ್ ಇರ್ಬೋದು, ಡ್ಯಾ ಏನು ಹಜಾರ್ಡ್ಸು, ಏನೇನು ಸಮಸ್ಯೆಗಳು ಎದುರಿಸ್ತಿದ್ದೀವೋ ಅವೆಲ್ಲವನ್ನು ಟ್ವೆಂಟಿ ಫೋರ್ ಅವರ್ಸಲ್ಲಿ ರೀಕನೆಕ್ಟ್ ಮಾಡಿ ಕೊಡಗಿನ ಜನತೆಗೆ ಒಂದು ವ್ಯವಸ್ಥಿತವಾದಂಥ ವಿದ್ಯುತ್ತನ್ನು ಕೊಡ್ತಕ್ಕಂಥದ್ದಕ್ಕೆ ಒಂದು ಪ್ರಾಮಾಣಿಕವಾದಂಥ ಕೆಲಸ ಮಾಡಿದ್ದೀವಿ. ಅದೇ ರೀತಿ ಈ ಸಲ ನಾವು ಪ್ರಿಕಾಷನ್ಸ್ ಆಗಿ ಏನೇನು ಕೆಲಸ ಮಾಡ್ತಾಯಿದ್ದೀವಿ, ಏನೇನು ಆಗಿದೆ ಅನ್ನುವಂಥದ್ದನ್ನು ಒಂದು ಬೆಳಗ್ಗೆಯಿಂದ ಎಲ್ಲ ಕಡೆ ಒಂದಷ್ಟು ಸೋಮವಾರಪೇಟೆ ಮತ್ತು ಮಡಿಕೇರಿ ಸಬ್ ಡಿವಿಷನ್ಗಳಲ್ಲಿ ಹೋಗಿ ಭೇಟಿ ಕೊಟ್ಟು ಏನೇನು ಕೆಲಸ ಮಾಡಬೇಕು, ಏನೇನು ಕೆಲಸ ಬಾಕಿ ಇದೆ, ಇನ್ನೇನು ಮುಂದೆ ಏನು ಮಾಡಬೇಕು, ಮಳೆಗಾಲ ಬಂದಂಥ ಸಮಯದಲ್ಲಿ ನಾವೆಲ್ಲ ಪರಿಸ್ಥಿತಿಗಳನ್ನ ಹೇಗೆ ಎದುರಿಸಬೇಕು ಅನ್ನೋದು ನಿಟ್ಟಿನಲ್ಲಿ ನಾನು ನಮ್ಮ ಸೂಪರ್ಡೆಂಟ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು ಮತ್ತು ಎ ಡಬಲ್ ಇ ಮತ್ತು ಸೆಕ್ಷನ್ ಆಫೀಸರ್ಸ್ಗಳು ಎಲ್ಲ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಬಂದಿದ್ದೀವಿ. ಈಗ ಅದರ ಮುಂದುವರೆದ ಭಾಗ ಒಂದು ಎಲ್ಲರನ್ನ ಇಡೀ ಡಿವಿಷನ್ನ ರಿವ್ಯೂ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮಲ್ಲಿ ಈಗಾಗಲೇ ರೀರೂಟಿಂಗ್ ಮಾಡಿದ್ದೀವಿ. ಎಲ್ಲ ಲೈನ್ಗಳನ್ನ ಲಿಂಕ್ ಲೈನ್ ಮಾಡೋದ್ರ ಮುಖಾಂತರ ಯಾವುದೇ ಥರದ ತೊಂದರೆ ಆದರೆ ಅದನ್ನು ಮತ್ತೆ ಕನೆಕ್ಟ್ ಮಾಡಿ ಮುಂದೆ ಎಲ್ಲಿಗೆ ತೊಂದರೆ ಆಗ್ತದೆ ಅಲ್ಲಿ ತೊಂದರೆ ಆಗದ ಮುಂದಕ್ಕೆ ಕರೆಂಟ್ ಕೊಡ್ತಕ್ಕಂಥದ್ದು, ಎಲ್ಲಿ ತೊಂದರೆ ಆಗಿದೆ ಅದಕ್ಕೆ ಮಾತ್ರ ಕರೆಂಟ್ ಇಲ್ಲದೆ ಇರೋಂಥ ರೀತಿ ನೋಡಿಕೊಂಡು ಅಲ್ಲಿ ರಿಪೇರಿ ಮಾಡಿ ಮತ್ತೆ ಅದನ್ನು ಕನೆಕ್ಟ್ ಮಾಡ್ತಕ್ಕಂಥದ್ದಕ್ಕೆ ಕೆಲಸಗಳು ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ. ಈಗಾಗಲೇ ಒಂದಷ್ಟು ಮೇಜರಾಗಿ ಕೆಲಸ ಮುಗಿದಿದೆ, ಇನ್ನು ಸ್ವಲ್ಪ ಬಾಕಿ ಇದೆ, ಅದನ್ನು ಸಹ ಮಾಡ್ತೀವಿ. ಮತ್ತು ಈ ಸಲ ಎಲ್ಲ ಲೈನ್ಮನ್ಗಳಿಗೆ ಫೋನ್ಗಳನ್ನ ಪ್ರತಿಯೊಬ್ಬರಿಗೂ ಕೊಡ್ತಾಯಿದ್ದೀವಿ. ಭಾಳ ದಿವಸಗಳಿಂದ ಒಂದೊಂದು ಆಸೆ ಇತ್ತು. ಜೊತೆಗೆ ನಮ್ಮಲ್ಲಿ ಏನು ಒನ್ ನೈನ್ ಒನ್ ಟು ಮೈಸೂರಿಗೆ ಫೋನ್ ಮಾಡಬೇಕಾಯ್ತು, ಅದನ್ನು ತಪ್ಪಿಸಿ ಇಲ್ಲೇ ಮಡಿಕೇರಿ ವಿಭಾಗದಲ್ಲೇ ಒಂದು ಫೋನ್ ನಂಬರ್ಗಳನ್ನ ಒಂದು ಎರಡು ನಾಲ್ಕು ನಂಬರ್ಗಳು ಕೊಡ್ Toll free number ಕೊಡ್ತಾಯಿದ್ದೀವಿ.
ನಾಲ್ಕು ಸರ್. Toll free number.
ಆ ನಂಬರ್ಗಳಿಗೆ ಕೊಟ್ಟರೆ ಇಮ್ಮಿಡಿಯೇಟಾಗಿ ಎಷ್ಟು ಬೇಗ ಸಾಧ್ಯ ಆಗ್ತದೆ ಅಷ್ಟು ಬೇಗ ವಿದ್ಯುತ್ತನ್ನು ರೀಕನೆಕ್ಟ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇವೆ. ಸಮಸ್ಯೆ ಬಂದ ತಕ್ಷಣ ಈ ಜೂನ್ ಒಂದಿಂದ ಅದನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲ ಲೈನ್ಮನ್ಗಳಿಗೆ ಮೊಬೈಲ್ಗಳು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಜೊತೆಗೆ ಆ ನಂಬರ್ಗಳನ್ನ, ಸೆಕ್ಷನ್ ಆಫೀಸ್ಗಳ ನಂಬರ್ಗಳನ್ನ ನಿಮಗೆ ಡಿಸ್ಪ್ಲೇ ಮಾಡ್ತೀವಿ.
Paper.
ಪೇಪರ್ನಲ್ಲಿ ಕೊಟ್ಟು ಅದಕ್ಕೆ ಯಾವ್ಯಾವ ಸೆಕ್ಷನ್ಗೆ ಯಾವ್ಯಾವ ಕ್ಯಾಂಪ್ಗೆ ಯಾರ್ಯಾರು ಬರ್ತಾರೆ, ಯಾರು ಮುಖ್ಯಸ್ಥರಿದ್ದಾರೆ, ಯಾರು ಲೈನ್ಮನ್ ಇದ್ದಾರೆ, ಅವ್ರ ನಂಬರ್ಗಳೆಲ್ಲ ಕೊಟ್ಟು ತಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ತಾವು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾವುದೇ ತೊಂದರೆ ಆದರೆ ಟೋಲ್ ಫ್ರೀ ನಂಬರ್ಗೆ ನಮ್ಮ ಲೈನ್ಮ್ಯಾನ್ಗಳಿಗೆ ನೇರವಾಗಿ ಮಾತಾಡೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ನಾವು ವಿದ್ಯುತ್ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಜೊತೆಗೆ ನಾವು ಇನ್ನು ಮುಂದೆ ಈ ಥರ ಅವಘಡಗಳಾಗದೇ ಇರೋ ರೀತಿ ಮಳೆ ಬಿದ್ದಂಥ ಸಮಯದಲ್ಲಿ ಇಶ್ ಈಗ ಈಗಾಗಲೇ ಸುಮಾರು ಏಳ್ನೂರು ಪೋಲ್ ಹತ್ತತ್ರ ಬಿದ್ದಾವೆ. ಸುಮಾರು ಆರುನೂರೈವತ್ತರಿಂದ ಏಳ್ನೂರು ಪೋಲ್ ಬಿದ್ದಿದೆ, ಅದು ರೀಕನೆಕ್ಟ್ ಮಾಡಿದ್ದೀವಿ.
ಇದೇ ಸಂದರ್ಭ ರಮೇಶ್ ಬಂಡಿಸಿದ್ದೇಗೌಡ ಅವರು ಲೈನ್‌ಮನ್‌ಗಳಿಗೆ ರಕ್ಷಾ ಕವಚವಾದ ಜರ್ಕಿನ್ ಮತ್ತು ಗಂಬೂಟ್‌ಗಳನ್ನು ವಿತರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಧೀಕ್ಷಕ ಇಂಜಿನಿಯರ್ ಸೋಮಶೇಖರ್, ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಮಚಂದ್ರ ಹಾಜರಿದ್ದರು.